2.5 ವರ್ಷಗಳ ಹಿಂದೆ 2023 ಜನವರಿ 26ರಂದು ಕನ್ನಡದ ಲೇಖಕ, ಜನಪ್ರಿಯ ಕಾದಂಬರಿಕಾರರೊಬ್ಬರು ಹೇಳಿದ ಮಾತು ಹೀಗಿತ್ತು: ಮೋದಿ ಪ್ರಧಾನಿಯಾದ ಕಾರಣದಿಂದಲೇ ನನಗೆ ಪದ್ಮಭೂಷಣ ಸಿಕ್ಕಿದೆ. ಮೋದಿ ಪ್ರಧಾನಿಯಾಗದೇ ಇದ್ದಿದ್ರೆ ನನಗೆ ಪ್ರಶಸ್ತಿ ಬರ್ತಿರ್ಲಿಲ್ಲ. ಅವತ್ತು ಹಾಗೆ ಹೇಳಿದ್ದವರು SL Bhyrappa. September 24ರಂದು ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿನ ರಾಷ್ಟ್ರೋತ್ಥಾನ ಆಸ್ಪತ್ರೆಯಲ್ಲಿ ಭೈರಪ್ಪನವರು ನಿಧನರಾಗಿದ್ದಾರೆ. ಅವರಿಗೆ 94 ವರ್ಷ ವಯಸ್ಸಾಗಿತ್ತು. ನರೇಂದ್ರ ಮೋದಿಯವರನ್ನ ಮೆಚ್ಚಿ ಮಾತನಾಡುವುದಕ್ಕೆ, ವಿಪಕ್ಷಗಳನ್ನ ಟೀಕಿಸೋದಕ್ಕೆ ಅವರಿಗೆ ತೀರಾ ಕಾರಣಗಳು ಬೇಕಿರಲಿಲ್ಲ. ಅವರು ಕಳೆದ ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅಂತ ಹೇಳಿದ್ರು. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರವನ್ನ ವಿಪಕ್ಷಗಳು ಟೀಕೆ ಮಾಡೋದ್ರ ಬಗ್ಗೆನೂ ಅವರ ತಕರಾರು ತೀವ್ರವಾಗಿತ್ತು. ಹಾಗೆ ವಿಪಕ್ಷಗಳು ಮೋದಿ ಸರ್ಕಾರವನ್ನ ನಿರಂತರವಾಗಿ ಟೀಕಿಸೋದ್ರಿಂದ ನಕಾರಾತ್ಮಕ ಮನಸ್ಥಿತಿಯನ್ನ ಸೃಷ್ಟಿ ಮಾಡತ್ತೆ ಅನ್ನೋದು ಅವರ ಆಕ್ಷೇಪ ಆಗಿತ್ತು. ಸರ್ಜಿಕಲ್ ಸ್ಟ್ರೈಕ್ ಅನ್ನ ವಿಪಕ್ಷಗಳು ಪ್ರಶಂಸಿಸುವ ಬದಲು ಅದಕ್ಕೆ ಪುರಾವೆ ಕೇಳ್ತೀವಿ ಅನ್ನೋ ಆಕ್ಷೇಪವನ್ನು ಭೈರಪ್ಪ ಎತ್ತಿದ್ರು. 370ನೇ ವಿಧಿ ರದ್ದತಿ ದೇಶದ ಪಾಲಿಗೆ ಪ್ರಮುಖ ಸಂಗತಿಯಾಗಿದೆ ಅಂತ ಹೇಳಿದ್ರು. ವಿಪಕ್ಷಗಳದ್ದು ಜಾತಿವಾದಿ ರಾಜಕಾರಣ ಅಂತ ಜರೆದಿದ್ರು. ಗುಜರಾತ್ನಲ್ಲಿ ಯಾವುದೇ ಜಾತಿ ರಾಜಕಾರಣವಿಲ್ಲ ಅಂತ ಕೊಂಡಾಡಿದ್ರು. ಹಾಗಾಗಿನೇ ಆ ರಾಜ್ಯ ಹೆಚ್ಚು ಅಭಿವೃದ್ಧಿ ಕಂಡಿದೆ ಮತ್ತು ಮೋದಿ 3 ಅವಧಿಗೆ ಪ್ರಧಾನಿ ಆಗೋದು ಸಾಧ್ಯವಾಯಿತು ಅಂತ ಹೇಳಿದ್ರು. ಹೀಗೆ ಭೈರಪ್ಪನವರು ತಾವೇನ್ ಹೇಳಬೇಕಾಗಿದ್ಯೋ ಅದನ್ನ ಮಾತ್ರ ಹೇಳ್ತಿದ್ರು. ಅದನ್ನ ಮೀರಿದ ವಾಸ್ತವಕ್ಕೆ, ಸತ್ಯಗಳಿಗೆ ಅವರು ಬಹುಶಃ ಎಂದಿಗೂ ಯೋಚಿಸಲಿಲ್ಲ, ಎದುರಾಗ್ಲೇ ಇಲ್ಲ. ಈ ವಿಷಯದಲ್ಲಿ ರಾಜಕಾರಣಿಗಳನ್ನೂ ಅವರು ಮೀರಿಸ್ತಿದ್ದಾರಾ ಅನ್ನೋ ಅನುಮಾನ ಬರ್ತಾ ಇದ್ದಿದ್ದು ಸುಳ್ಳಲ್ಲ. ಬಿಜೆಪಿ ಪರವಾದ ಅವರ ವಕೀಲಿಕೆ ಎಂಥದ್ದಿತ್ತು ಅನ್ನೋದಕ್ಕೆ ಒಂದು ಉದಾಹರಣೆ ನೋಡ್ಬೋದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅನುಮತಿ ನೀಡಿದ್ದ ಹೊತ್ತಲ್ಲಿ ಅವರಾಡಿದ ಮಾತು ಬಿಜೆಪಿ IT ಸೆಲ್ಲನ್ನೂ ನಾಚಿಸುವ ಹಾಗಿತ್ತು. ಆಗ ರಾಜ್ಯಪಾಲರ ಕ್ರಮವನ್ನ ಸಮರ್ಥಿಸಿಕೊಂಡಿದ್ದ ಭೈರಪ್ಪ ಗೆಹ್ಲೋಟ್ ಅವರಿಗೆ ಕಾಂಗ್ರೆಸ್ ಸರ್ಕಾರ ಅವಮಾನ ಮಾಡಿರುವುದು ಸರಿಯಲ್ಲ ಅಂದಿದ್ರು. ಆಗ ಇದಕ್ಕೆ ಕಾಂಗ್ರೆಸ್ ಕೂಡ ಕಟುವಾಗಿಯೇ ಉತ್ತರ ಕೊಟ್ಟಿತ್ತು. ಕೇಂದ್ರ ಸರ್ಕಾರದಿಂದ ಭೈರಪ್ಪ ಪಡೆದಿರುವ 6 ಪ್ರಶಸ್ತಿಗಳ ಪೈಕಿ 5 ಪ್ರಶಸ್ತಿಗಳು ಬಿಜೆಪಿ ಕಾರಣದಿಂದಲೇ ದೊರಕಿದ್ದು, ಆ ಋಣ ತೀರಿಸುವ ಸಲುವಾಗಿಯೇ ರಾಜ್ಯ ಸರ್ಕಾರವನ್ನ ಟೀಕಿಸಿ ರಾಜ್ಯಪಾಲರನ್ನ ಸಮರ್ಥಿಸಿಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ಹೇಳಿತ್ತು. ಧರ್ಮಶ್ರೀಯಿಂದ ಉತ್ತರಾಖಂಡದವರೆಗೆ ಸುಮಾರು 25 ಕಾದಂಬರಿಗಳನ್ನು ಬರೆದಿರುವ ಅವರು ಕನ್ನಡದ ಅತ್ಯಂತ ಜನಪ್ರಿಯ ಕಾದಂಬರಿಕಾರ. ವಂಶವೃಕ್ಷ, ದಾಟು, ತಂತು, ಅಂಚು, ಪರ್ವ, ಗೃಹಭಂಗ, ಅನ್ವೇಷಣ, ಮಂದ್ರ, ಸಾರ್ಥ, ನಾಯಿನೆರಳು, ಧರ್ಮಶ್ರೀ, ದೂರ ಸರಿದರು, ಮತದಾನ, ಆವರಣ, ಕವಲು ಮುಂತಾದವು ಅವರ ಕಾದಂಬರಿಗಳು. ಅವರ ಬರಹಗಳಿಗೆ ಜನಪ್ರಿಯತೆ ಜೊತೆಗೆ ಚಿಂತನಶೀಲತೆಯೂ ಇದೆ ಅಂತ ಹೇಳೋರಿದ್ದಾರೆ. ಅವರು ಬರೆದ ಆವರಣ ಕಾದಂಬರಿ ಏನ್ ಹೇಳತ್ತೆ ಅಂತ ಕಂಡವರಿಗೆ ಅವರ ಚಿಂತನಶೀಲತೆಯ ಸ್ವರೂಪ ಅರ್ಥವಾಗಿದೆ. ಭಾರತದ ಇತಿಹಾಸ ತಿರುಚಲಾಗಿದೆ ಎಂಬ ವಾದದ ತಳಹದಿಯ ಮೇಲೆ ಬರೆಯಲಾಗಿರುವ ಅದರಲ್ಲಿ ಅವರು ಏನನ್ನ ಹೇಳ ಹೊರಟಿದ್ದಾರೆ ಅನ್ನೋದು ಸ್ಪಷ್ಟ. 2007ರಲ್ಲಿ ಪ್ರಕಟವಾದ ಅದು ಸಂಘ ಪರಿವಾರದ ಅಜೆಂಡಾ ಇಟ್ಟುಕೊಂಡು ಬರೆಯಲಾದದ್ದು ಅಂತಾನೆ ಟೀಕಿಸಲಾಗಿದೆ. ಅವರ ಕಾದಂಬರಿಗಳನ್ನ ತಿಳಿದುಕೊಳ್ಳೋಕೆ, ಅಂದ್ರೆ ಅವುಗಳ ಗುಣ ಮತ್ತು ದೋಷಗಳನ್ನ ಅರಿಯೋಕೆ ಅವರ ಆತ್ಮಕಥನ ನೆರವಾಗಬಹುದು ಅಂತ ಅವರ ಭಿತ್ತಿ ಆತ್ಮಕಥೆ ಪ್ರಕಟವಾಗಿದ್ದ ಹೊತ್ತಲ್ಲಿ ಪಿ ಲಂಕೇಶ್ ಅವರು ಬರೆದಿದ್ರು. ಸಾಹಿತಿಗೆ ಬೇಕಾದ ಪ್ರೀತಿ ಮತ್ತು ಸಹಾನುಭೂತಿ ಇಲ್ಲದೆ ಹೋದಾಗ ಏನಾಗತ್ತೆ ಅನ್ನೋದನ್ನ ಅವರು ಸೂಚ್ಯವಾಗಿ ಆ ಬರಹದಲ್ಲಿ ಹೇಳಿದ್ರು. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಸಂತೇಶಿವರ ಗ್ರಾಮದಲ್ಲಿ 1931ರ ಆಗಸ್ಟ್ 20ರಂದು ಭೈರಪ್ಪ ಜನಿಸಿದ್ರು.
ತಂದೆ ಲಿಂಗಣ್ಣಯ್ಯ, ತಾಯಿ ಗೌರಮ್ಮ. ತಮ್ಮ ಹುಟ್ಟೂರಿನ ಸುತ್ತಮುತ್ತಲ ಶಾಲೆಗಳಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ಮೈಸೂರಿಗೆ ಬಂದು ಶಾರದಾ ವಿಲಾಸ ಪ್ರೌಢಶಾಲೆಯಲ್ಲಿ ಓದಿ ಮಹಾರಾಜ ಕಾಲೇಜಿನಲ್ಲಿ ಬಿಎ ಮಾಡಿ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಎಂಎ ಪದವಿ ಗಳಿಸಿದ್ರು. ಅನಂತರ ಹುಬ್ಬಳ್ಳಿಯ ಕಾಡುಸಿದ್ದೇಶ್ವರ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಗುಜರಾತಿನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾನಿಲಯದಲ್ಲಿ ಉಪನ್ಯಾಸಕರಾಗಿ, ದೆಹಲಿಯ ರಾಷ್ಟ್ರೀಯ ಶಿಕ್ಷಣ ಮತ್ತು ತರಬೇತಿ ಶಿಕ್ಷಣ ಸಂಸ್ಥೆಯಲ್ಲಿ ಉಪ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದ್ರು. ಅವರ ತಂತು ಕಾದಂಬರಿಗೆ ಭಾರತೀಯ ಭಾಷಾ ಪರಿಷತ್ತಿನ ಪ್ರಶಸ್ತಿ ಲಭಿಸಿದೆ. ದಾಟು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ವಂಶವೃಕ್ಷ, ಸಾಕ್ಷಿ, ದಾಟು ಕಾದಂಬರಿಗಳಿಗೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ. ಮಾಸ್ತಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿಯ ಗೌರವ ಪ್ರಶಸ್ತಿಗಳು ಲಭಿಸಿವೆ. ಕನಕಪುರದಲ್ಲಿ 1999ರಲ್ಲಿ ನಡೆದ 67ನೇ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನದ ಗೌರವಕ್ಕೆ ಪಾತ್ರರಾಗಿದ್ರು. ಸರಸ್ವತಿ ಸಮ್ಮಾನ್ ಪ್ರಶಸ್ತಿಯನ್ನ ಕನ್ನಡದಲ್ಲಿ ಪಡೆದವರಲ್ಲಿ ಮೊದಲಿಗರು. ಅವರ ಕಾದಂಬರಿಗಳೆಲ್ಲ ಹಲವು ಮರುಮುದ್ರಣಗಳನ್ನು ಕಂಡಿವೆ. ಮರಾಠಿ, ಇಂಗ್ಲಿಷ್, ಹಿಂದಿ ಮೊದಲಾದ ಭಾಷೆಗಳಿಗೆ ಅನುವಾದಗೊಂಡಿವೆ. ವಂಶವೃಕ್ಷ, ತಬ್ಬಲಿಯು ನೀನಾದೆ ಮಗನೇ ಮೊದಲಾದವು ಚಲನಚಿತ್ರಗಳಾಗಿವೆ. ಸತ್ಯ ಮತ್ತು ಸೌಂದರ್ಯ ಅವರ ಪಿಎಚ್ಡಿ ಗ್ರಂಥವಾಗಿದೆ. ಸಾಹಿತ್ಯ ಮತ್ತು ಪ್ರತೀಕ, ಕಥೆ ಮತ್ತು ಕಥಾವಸ್ತು ಗ್ರಂಥಗಳು ಸಾಹಿತ್ಯ ಮೀಮಾಂಸೆಗೆ ಸಂಬಂಧಿಸಿವೆ. ಭಿತ್ತಿ ಅವರ ಆತ್ಮಕಥನ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.